Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯ ಸರ್ಕಾರಿ ನೌಕರರೇ, ಹಿಂದಿನ ವಿಡಿಯೋದಲ್ಲಿ ನಾವು gpf ಸ್ಲಿಪ್ಪನ್ನು ಯಾವ ರೀತಿ download ಮಾಡ್ಕೊಳ್ಬೇಕು, ತಮ್ಮ ವಾರ್ಷದ ಸ್ಟೇಟ್ಮೆಂಟನ್ನು ಯಾವ ರೀತಿ download ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಇದಕ್ಕಾಗಿ ತಾವು ತಮ್ಮ ಒಂದು ಮೊಬೈಲ್ನ ಬ್ರೌಸರ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ನ ಬ್ರೌಸರ್ ಮುಖಾಂತರ ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಬೇಕಾಗತ್ತೆ. ಈ ವೆಬ್ಸೈಟ್ನ ಲಿಂಕನ್ನು ನಾನು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೀನಿ. ಅಥವಾ ತಾವು ನೇರವಾಗಿ ಗೂಗಲ್ನಲ್ಲಿ gpf ಅಂತ ಸರ್ಚ್ ಮಾಡಿದರೂ ಆಗುತ್ತೆ. ಉದಾಹರಣೆಗಾಗಿ ನಾನಿಲ್ಲಿ ಸರ್ಚ್ ಮಾಡೋದನ್ನು ಸಹ ತಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, gpf login ಅಥವಾ gpf statement ಅಂತ ಮೊಬೈಲ್ನಲ್ಲಿ ಸರ್ಚ್ ಮಾಡಿದರೆ ಈ ರೀತಿ C A G dot G O V dot in ಅಂತಕ್ಕಂತಹ ಒಂದು ನಮ್ಮ ಕರ್ನಾಟಕದ gpf ಸಂಬಂಧಿಸಿದಂಥ ಸರ್ಕಾರದ ಅಧಿಕೃತ ವೆಬ್ಸೈಟ್ ಇರುತ್ತೆ. ಈ ಒಂದು gpf ವೆಬ್ಸೈಟ್ಗೆ ತಾವು ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ನೋಡಿ, ಲಾಗಿನ್ ಆದ ನಂತರ status report on provident fund of member of All India Services Employees of Karnataka Government Service Government ಅಂತ ಈ ರೀತಿ ಪೇಜಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿ ತಾವು ಲಾಗಿನ್ ಆಗಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅಂತಂದರೆ, ಸೀರೀಸ್ ಸೀರೀಸ್ನಲ್ಲಿ ಯಾವ ಡಿಪಾರ್ಟ್ಮೆಂಟ್ ಇರುತ್ತೆ ಆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಥ ಸೀರೀಸನ್ನು ಟೈಪ್ ಮಾಡಬೇಕಾಗತ್ತೆ. ಉದಾಹರಣೆಗಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಸೀರೀಸ್ ಏನಿರುತ್ತೆ ಇ ಡಿ ಎನ್ ಇರುತ್ತೆ. ಅದಾದ ನಂತರ ಅಕೌಂಟ್ ನಂಬರ್ ಅಂತ ಇದೆ. ಇಲ್ಲಿ ಡಿಜಿಟ್ಸ್ ಅಂದರೆ ನಂಬರ್ಗಳನ್ನು ಮಾತ್ರ ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದ ನಂತರ ತಮ್ಮ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಆದರೆ ತಾವೇನಾದರೂ ಪಾಸ್ವರ್ಡನ್ನು ಮರ್ತಿದ್ದರೆ ಇಲ್ಲಿ ನೋಡಿ, forget password ಅಂತ ಇದೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ forget password ಆಪ್ಷನ್ ಕ್ಲಿಕ್ ಮಾಡಿದ ನಂತರ ಈ ರೀತಿ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡಿ, ಎಂಟರ್ your name ಅಂತ ಇದೆ. ಅದ್ರ ಮುಂದೆ ತಮ್ಮ ಹೆಸರನ್ನು ಯಾವ ರೀತಿ ತಮ್ಮ ಹಳೆಯ ಒಂದು gpf ಸ್ಲಿಪ್ಗಳನ್ನು ನೋಡಿದಾಗ ಅದರಲ್ಲಿ ತಮ್ಮ ಹೆಸರು ಯಾವ ರೀತಿ ಟೈಪ್ ಇರುತ್ತೆ ಅದೇ ರೀತಿ ಇಲ್ಲಿ ಹೆಸರನ್ನು ಟೈಪ್ ಮಾಡಬೇಕಾಗತ್ತೆ. ಅದಾದ ನಂತರ ಸೀರೀಸನ್ನು ಎಂಟ್ರಿ ಮಾಡಿ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡಿರಿ, ಈ ರೀತಿ ಡಿಸ್ಪ್ಲೇ ಆಗುತ್ತೆ. Please go to the registration page and register again. ನಾವು forget password ಅಂತ ಕ್ಲಿಕ್ ಮಾಡಿದ ನಂತರ ಈ ರೀತಿ ಮತ್ತೆ ನಮಗೆ ಇಲ್ಲಿ ಇನ್ಸ್ಟ್ರಕ್ಷನ್ ಶೋ ಆಗುತ್ತೆ. ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿ. ಆಗ ಮತ್ತೆ ಇಲ್ಲಿ ನೋಡಿ, ಈಗ ಇಲ್ಲಿ ಮತ್ತೊಂದು ಸರ್ತಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ನೋಡಿ ಇಲ್ಲಿ if you are a new user to set your password register here ಅಂತ ಇದೆಯಲ್ಲ, ಈ ರಿಜಿಸ್ಟರ್ ಅಂತಕ್ಕಂಥ ಕಾಲಮ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನೋಡಿ ಇಲ್ಲಿ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ನಾವು ಸೀರೀಸ್ ಅಂತ ಇದೆ, ಸೀರೀಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೀರೀಸ್ಗಳು ಓಪನ್ ಆಗ್ತವೆ. ಇದರಲ್ಲಿ ನಮಗೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ನ ಸೀರೀಸ್ ಯಾವುದಿದೆ, ನಾನಿಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ನೌಕರ ಮಾಹಿತಿಯನ್ನು ಫಿಲಪ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ E D N E D N ಸೀರೀಸನ್ನು select ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ G P F account number ಅಂತ ಇದೆ, ಅಕೌಂಟ್ ನಂಬರನ್ನು ಟೈಪ್ ಮಾಡಿ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು.
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ as in the annual account slip name ಏನಿರುತ್ತೆ ನಮ್ಮದು, ಆ ನೇಮ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದಾದ ನಂತರ if the name is correct click yes ಅಂತ ಕೇಳ್ತಾರೆ. ಇಲ್ಲಿ ಎಸ್ ಅಂತ ತಮ್ಮ ಹೆಸರು ಸರಿಯಾಗಿದೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಬೇಕು. ಈಗ ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ಗಾಗಿ ಮತ್ತೆ ಈ ರೀತಿ ಮಾಹಿತಿಯನ್ನು ಬರುತ್ತೆ. ಮೊದಲನೇದಾಗಿ ನೇಮ್, ನಮ್ಮ ಹೆಸರಿಲ್ಲಿ ಡಿಸ್ಪ್ಲೇ ಆಗಿರುತ್ತೆ ಆಲ್ರೆಡಿ. ಅದರ ಕೆಳಗಡೆ ನಮ್ಮ ಡೇಟ್ ಆಫ್ ಬರ್ತನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ಅದಾದ ನಂತರ ಕೆಳಗಡೆ ಇಲ್ಲಿ ಡೇಟ್ ಆಫ್ ಜಾಯ್ನಿಂಗನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅದಕ್ಕಾಗಿ ಫಾರ್ಮೆಟ್ ಕೊಟ್ಟಿದ್ದಾರೆ, date date month month year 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 ಅಂತ ಇದೆ. ಅಂದರೆ ಡೇಟನ್ನು ಎರಡು ಅಕ್ ಅಂಕಿಗಳಲ್ಲಿ, ಮಂತನ್ನು ಎರಡು ಅಂಕಿಗಳಲ್ಲಿ, ಅನಂತರ ವರ್ಷವನ್ನು ನಾಲ್ಕು ಅಂಕಿಗಳಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ನಂತರ ಪಾಸ್ವರ್ಡನ್ನು ನಾವಿಲ್ಲಿ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಪಾಸ್ವರ್ಡ್ನಲ್ಲಿ ಮಿನಿಮಮ್ ಆರು ಅಕ್ಷರಗಳು ಇರಬೇಕು. ಸಾಧ್ಯವಾದಷ್ಟು ಅದರಲ್ಲಿ ನೀವು ತಾವು ಸಂಖ್ಯೆ, ನ್ಯೂಮ್ರಿಕ್ ನಂಬರ್ ಮತ್ತು ಅಲ್ಫಾಬೆಟ್ ಇರುವಂತೆ ನೋಡಿಕೊಳ್ಳಿ. ಪಾಸ್ವರ್ಡನ್ನು ನಾನು ಸೆಟ್ ಮಾಡಿದ ಪಾಸ್ವರ್ಡನ್ನೇ ಮತ್ತೆ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಅಂತ ಇದೆ, ಅದರ ಮೇಲೆ ಟೈಪ್ ಮಾಡಬೇಕು. ಅದಾದ ನಂತರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ಈ ರೀತಿಯಲ್ಲಿ ರಿಜಿಸ್ಟರ್ಡ್ ಸಕ್ಸಸ್ಫುಲ್ಲಿ ಅಂತ ಡಿಸ್ಪ್ಲೇ ಆಗಿರುತ್ತೆ. ಈಗ ಇಲ್ಲಿ ಅದಾದ ನಂತರ ಇಲ್ಲಿ ಬ್ಯಾಕ್ ಅಂತ ಇದೆ, ಬ್ಯಾಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಮತ್ತೆ ಇಲ್ಲಿ ರಿಜಿಸ್ಟ್ ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗಿದೆ. ಇದರಲ್ಲಿ ಸೀರೀಸು, ಅಕೌಂಟ್ ನಂಬರ್, ಪಾಸ್ವರ್ಡ್ ಅಂತ ಟಿಪ್ ಟೈಪ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಇಲ್ಲಿ ತಾವು ಸಕ್ಸಸ್ಫುಲ್ಲಾಗಿ ಲಾಗಿನ್ ಆಗಿದ್ದೀರಾ. ಈಗ ಇಲ್ಲಿ ತಾವು ಯಾವ ಒಂದು ವರ್ಷಕ್ಕಾಗಿ gpf ಸ್ಟೇಟ್ಮೆಂಟನ್ನು ನೋಡಬೇಕಾಗಿದೆ ಆ ಒಂದು ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ತಮ್ಮ ಒಂದು ಮೊಬೈಲಲ್ಲಿ ಪಿ ಡಿ ಎಫ್ download ಆಗಿರುತ್ತೆ. ಆ ಡೌನ್ಲೋಡ್ ಒಂದು ಪಿ ಡಿ ಎಫನ್ನು ತಾವು ವೀಕ್ಷಿಸ್ಬೋದು. ಕೊನೆಯದಾಗಿ ಇಲ್ಲಿ ನೋಡಿ ಲಾಗೌಟ್ ಅಂತ ಇದೆ, ಲಾಗೌಟ್ ಅಂತ ಕ್ಲಿಕ್ ಮಾಡಿ ಲಾಗೌಟ್ ಆಗಬೇಕಾಗತ್ತೆ.